ಸಾಲ ಇತ್ತು, ನಮ್ಮ ದೇಶದ ಸಾಲನ ಕಮ್ಮಿ ಮಾಡ್ತಕ್ಕಂಥವರೇ ಮೋದಿಜಿಯವರು ಉತ್ಕೊಂಡಿದ್ದಾರೆ. ಇವತ್ತು ಅವರಿರೋದ್ರ ಸಲುವಾಗಿ ನಮ್ಮ ದೇಶ ಆಟ ಆರಾಮಾಗಿದೆ. ಹಂಗಾಗಿ ನಮಗೆ ಮೋದಿ ಗೌರ್ಮೆಂಟೇ ಇರಬೇಕಂತ ಹೇಳ್ತೀನಿ.
ನಮಗೆ ಸ್ವತಂತ್ರ ತಂದು ಕೊಟ್ಟದ್ದು ಕಾಂಗ್ರೆಸ್. ಆಮೇಲೆ ಈ ಉಳುವವನೇ ಒಡ ಹೊಲದ ಒಡೆಯ ಅಂತ ಮಾಡಿದ್ದು ಇಂದಿರಾ ಗಾಂಧಿ. ಅದು ಇದ್ದಂಥವ್ರಿಗೆ ಏನು ಗೊತ್ತು, ಹೊಟ್ಟೆ ತುಂಬಿದವ್ರಿಗೆ ಗೊತ್ತಾಗಲ್ಲ ಸ್ವಾಮಿ. ಉಪವಾಸ ವನವಾಸ ಕೆಲವ ಕೆಳವರ್ಗದ ಜನರದಲ್ಲ, ಅವ್ರಿಗೆ ಅದು ತೃಪ್ತಿ ಆಗೈತೆ.
ಎಲ್ಲೋ ಹುಟ್ಟಿದನ್ನ ಎಲ್ಲೋ ಬೆಳೆದನ್ನ ತಗೊಂಬಂದು ಇಲ್ಲಿ ಇಡ್ತಾ ಇದಾರಲ್ಲ, ಇವರಂತ ಮೂರ್ಖರು ಯಾರೂ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎರಡು ಪಕ್ಷದಲ್ಲಷ್ಟೇ, ಎರಡು ಪಕ್ಷದಲ್ಲಿ ಅಟ್ಲೀಸ್ಟ್ ನಮ್ಮ ಜಿಲ್ಲೆಯಲ್ಲಿ ಯಾರು ಒಬ್ಬ ಹೋರಾಟಗಾರರು ಸಿಗಲಿಲ್ಲ ಇವರಿಗೆ ಅಂದರೆ ಇವರಂತ ಮೂರ್ಖರು ಯಾರೂ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು.
ನಮ್ಮೂರಿನಲ್ಲಿ ದೇವಸ್ಥಾನ ಕಟ್ಟಿಸ್ತಾ ಇದ್ದಾರೆ, ದೊಡ್ಡ ದೇವಸ್ಥಾನ, ಮೂರ್ನಾಲ್ಕು ಕೋಟಿ ರೂಪಾಯಿ ಬೇಕಾಗಿತ್ತು. ಎಲ್ಲರಿಗೂ ಒಂದೊಂದು ಸಾವಿರ ಎರಡೆರಡು ಸಾವಿರ ಬಂತಲ್ಲ, ಸಿದ್ದರಾಮಯ್ಯನವ್ರು ಹಾಕಿರಲ್ಲ. ತಗೊಂಡೋಗಿ ಮೊದಲನೇದು ನಮ್ಮ ಸಿದ್ದರಾಮಯ್ಯ ದುಡ್ಡು ಅಂತಲೇ ತಗೊಂಡೋಗಿ ಕಾಂಗ್ರೆಸ್ನ ದುಡ್ಡು ಅಂತಲೇ ದೇವಸ್ಥಾನ ಫ್ರೀಯಾಗಿ ಕೊಟ್ಬಿಟ್ರು. ಸುಮಾರು ನಾಲ್ಕು ನೂರು ಜನ ಹೆಣ್ಣುಮಕ್ಳು ನಮ್ಮೂರಿನ ದೊಡ್ಡೂರು ನಮ್ಮದು.
ವೈಯಕ್ತಿಕವಾಗಿ ಲಿಂಗ ತಾರತಮ್ಯದ ಬಗ್ಗೆ ಸಂಬಂಧಪಟ್ಟಂತೆ ನಿನ್ನೆ ಕುಮಾರಸ್ವಾಮಿ ಅವರು ಮಾತಾಡ್ತಕ್ಕಂಥ ಹೇಳಿಕೆ ನಿಜಕ್ಕೂ ಇಂಥವರೆಲ್ಲ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ರ ಅನ್ನೋದ್ರ ಬಗ್ಗೆನೇ ನಮಗೆ ಆಶ್ಚರ್ಯ ಆಗುತ್ತೆ. ಅವ್ರಿಗೆ ಬೇಷರತ್ ಕ್ಷಮೆ ಅಷ್ಟೇ ಅಲ್ಲ, ರಾಜಕಾರಣದಲ್ಲೇ ನಿವೃತ್ತಿ ಆಗಬೇಕು.
ಏ ಕಾಂಗ್ರೆಸ್ ಸರ್ಕಾರ ಬಂತು ಅಂತಂದ್ರೆ ಮಳೆ ಇಲ್ಲ ಅಂದ್ರೆ ಹಂಗಾರೆ ಬೇರೆ ಸರ್ಕಾರ ಇದ್ದಾಗ ಮಳೆ ಬಂದು ಬರ ಬರಗಾಲ ಬಂದಿಲ್ವ?
ಈ ಕಡೆನೇ ನೋಡ್ರಿ.
ಏನು ಸರ್ ಅರ್ಥವಿಲ್ಲದು, ಅವೈಜ್ಞಾನಿಕವಾದಂಥ ಮಾತುಗಳು ಇವು ಆಡ್ತಾರೆ ಇವು.
ಕಾಂಗ್ರೆಸ್ ಪಕ್ಷ ಬಂದಿರೋದ್ರಿಂದ ಬಡವ್ರಿಗೆ ಎಷ್ಟೋ ಅನುಕೂಲ ಆಗಿದೆ. ಹಾಸ್ಪೆಟ್ಲಿಗೆ ಹೋಗೋರ್ಗೆ ಬರೋರ್ಗೆ ಸ್ಕೂಲ್ ಹುಡುಗರಿಗೆಲ್ಲ ಎಲ್ಪ್ ಆಗಿದೆ. ಬಡವ್ರಿಗೆಲ್ಲ ಎರಡೆರಡು ಸಾವಿರ ಹಾಕ್ತಿದ್ದಾರೆ, ಅದರಿಂದನೂ ಚೆನ್ನಾಗಿ ಅನುಕೂಲ ಆಗಿದೆ. ಇವಾಗ ವಿದ್ಯುತ್ ಎಷ್ಟೋ ಜನಗಳಿಗೆ ಕರೆಂಟ್ ಬಿಲ್ ಕಟ್ಟೋಕ್ಕಾಗ್ತಿರ್ಲಿಲ್ಲ, ಅದರಿಂದನೂ ಎಷ್ಟೋ ಒಂದು ಸ್ವಲ್ಪ ಅನುಕೂಲ ಆಗಿದೆ. ಕರೆಂಟ್ ಬಿಲ್ಲೆಲ್ಲ ಫ್ರೀ ಕೊಟ್ಟಿದ್ದಾರೆ. ಆಮೇಲೆ ನಿರುದ್ಯೋಗಿಗಳಿಗೆ ತಿಂಗಳ ಅದು ಅಮೌಂಟ್ ಹಾಕ್ತಿದ್ದಾರೆ, ಅದರಿಂದನೂ ಚೆನ್ನಾಗೆಲ್ಲ ಹೆಲ್ಪ್ ಆಗಿದೆ. ಆದ್ದರಿಂದ ನಮಗೆ ಕಾಂಗ್ರೆಸ್ಸೇ ಉತ್ತಮ. ಚಂದ್ರಪ್ಪ.
ಬಡವ್ರಿಗೆ ಎರಡು ಸಾವಿರ ರೂಪಾಯಿ ದುಡ್ಡು ಹಾಕ್ತ್ರ, ಅಕ್ಕಿ ಕೊಡ್ತಾರೆ, ಮೇಲಾಗಿ ಇದು ಕರೆಂಟ್ ಬಿಲ್ಲುನು ಕಟ್ಕೊಳಂಗಿಲ್ಲ. ನಮಗೆಲ್ಲ ಔಷಧಿ ಮಾಡ್ತಾಯಿದ್ದೀರ ಸ್ವಾಮಿ, ಹೊಲದ ದುಡ್ಡು ಹಾಕ್ತಾಯಿದ್ದೀರ, ಎಲ್ಲ ಮಾಡ್ತಾಯಿದ್ದೀರಿ ಸ್ವಾಮಿ. ದಯವಿಟ್ಟು ನಾವು ನಿಮಗೆ ಹಾಕೋದು.
ನಿಮ್ಗೆ ಯಾರು ಗೆಲ್ಬೇಕು ಅನ್ಸುತ್ತೆ?
ಸಿದ್ದರಾಮಯ್ಯ ಸ್ವಾಮಿ.
ಚಿತ್ರದುರ್ಗದಲ್ಲಿ ಚಂದ್ರಪ್ಪ ಮತ್ತೆ ಗೋವಿಂದ ಕಾರಜೋಳ ನಿಂತಿದ್ದಾರೆ, ಕಾಂಗ್ರೆಸ್ ಬಿಜೆಪಿ. ನೀವು ಯಾರಿಗೆ ಓಟ್ ಹಾಕ್ತೀರಾ?
ಹೌದು ಸರ್, ಹೌದು. ನಾವು ಚಂದ್ರಪ್ಪನಿಗೆ ಹಾಕ್ತೀವಿ. ಯಾತಕ್ಕೋಸ್ಕರ ಅಂತಂದರೆ ನಮಗೆ ಸ್ವತಂತ್ರ ತಂದು ಕೊಟ್ಟದ್ದು ಕಾಂಗ್ರೆಸ್ಸು. ಆಮೇಲೆ ಈ ಉಳುವವನೇ ಒಡ ಹೊಲದ ಒಡೆಯ ಅಂತ ಮಾಡಿದ್ದು ಇಂದಿರಾ ಗಾಂಧಿ. ಅದು ಇದ್ದಂಥವ್ರಿಗೆ ಏನು ಗೊತ್ತು, ಹೊಟ್ಟೆ ತುಂಬಿದವ್ರಿಗೆ ಗೊತ್ತಾಗಲ್ಲ ಸ್ವಾಮಿ. ಉಪವಾಸ ವನವಾಸ ಕೆಲವ ಕೆಳವರ್ಗದ ಜನರದಲ್ಲ, ಅವ್ರಿಗೆ ಅದು ತೃಪ್ತಿ ಆಗೈತೆ. ಅವರಿಗೆ ಅವರಿಗೆ ತೃಪ್ತಿ ಆಗಲ್ಲ ಮೇಲ್ವರ್ಗದ ಜನರಿಗೆ. ಹೌದಂತ ಈಗ ಏಕೆ ಏಡಿ ಬೋವಿ ಕೊರಮ ಕೊರಚ ಲಂಬಾಣಿ ಐನರ್ ಇರ್ಬೋದು, ಗೊಲ್ಲರು ಇರ್ಬೋದು, ಕುರುಬರು ಇರ್ಬೋದು, ನಾಯಕರು ಇರ್ಬೋದು, ಏನು ಕೆಳವರ್ಗದ ಜನ ಆಯ್ತಲ್ಲ, ಅವರು ಅನುಕೂಲ ಪಡ್ಕೊಂಡಿದ್ದಾರೆ. ಆದ್ದರಿಂದ ಅವರು ಸರ್?
ಮೋದಿ ಗೌರ್ಮೆಂಟಿಂದ ಏನು ಅನುಕೂಲ ಆಗಿಲ್ವಾ ನಿಮಗೆ ಮೋದಿ ಅವರ ಗೌರ್ಮೆಂಟಿಂದ?
ಮೋದಿ ಇಲ್ಲ ಸರ್. ಇವತ್ತು ನಾವು ಹಳ್ಳಿಗಳಲ್ಲಿ ಪ್ರತಿ ಹೆಣ್ಣುಮಕ್ಕಳು ನಮ್ಮೂರಿನಲ್ಲಿ ದೇವಸ್ಥಾನ ಕಟ್ಟಿಸ್ತಾ ಇದ್ದಾರೆ, ದೊಡ್ಡ ದೇವಸ್ಥಾನ, ಮೂರು ನಾಲ್ಕು ಕೋಟಿ ರೂಪಾಯಿ ಬೇಕಾಗಿತ್ತು. ಎಲ್ಲರಿಗೂ ಒಂದೊಂದು ಸಾವಿರ ಎರಡೆರಡು ಸಾವಿರ ಬಂತಲ್ಲ, ಸಿದ್ದರಾಮಯ್ಯನವ್ರು ಹಾಕಿರಲ್ಲ, ತಗೊಂಡೋಗಿ ಮೊದಲನೇದು ನಮ್ಮ ಸಿದ್ದರಾಮಯ್ಯ ದುಡ್ಡು ಅಂತಲೇ ತಗೊಂಡೋಗಿ ಕಾಂಗ್ರೆಸ್ನ ದುಡ್ಡು ಅಂತಲೇ ದೇವಸ್ಥಾನ ಫ್ರೀಯಾಗಿ ಕೊಟ್ಬಿಟ್ರು. ಸುಮಾರು ನಾಲ್ಕು ನೂರು ಜನ ಹೆಣ್ಣುಮಕ್ಳು ನಮ್ಮೂರಿನ ದೊಡ್ಡೂರು ನಮ್ಮದು, ನಾವು ಅದರಿಂದ ಅನುಕೂಲ ಪಡೆದ್ವಿ ಅಂತೇಳ್ಬಿಟ್ಟು. ಆಮೇಲೆ ಅಕ್ಕಿ ದುಡ್ಡು ಹಾಕ್ತಾರೆ, ಅಕ್ಕಿ ಸಿಗಿ ದಾರಿ ಮಾಡೋಕ್ಕಾಗುತ್ತೆ. ಏ ಕಾಂಗ್ರೆಸ್ ಸರ್ಕಾರ ಬಂತು ಅಂತಂದ್ರೆ ಮಳೆ ಇಲ್ಲ ಅಂದ್ರೆ ಮಳೆ ಯಾರ್ದು ಯಾರು ಇಚ್ಛೆ ಅದು, ಯಾರು ಇಚ್ಛೆ ಅದು? ಹಾಂ, ಹಂಗಾರೆ ಬೇರೆ ಸರ್ಕಾರ ಇದ್ದಾಗ ಮಳೆ ಬಂದು ಬರ ಬರಗಾಲ ಬಂದಿಲ್ವ?
ಈ ಕಡೆನೇ ನೋಡ್ರಿ. ಹಾಂ,
ಹಾಂ, ಮಳೆ ಬೇರೆ ಸರ್ಕಾರದಿಂದ ಮಳೆ ಬರಗಾಲ ಬಂದಿಲ್ಲ, ಬಂದಿಲ್ವ ಸರ್? ಮತ್ತೆ ಸುಮ್ಮನೆ ಯಾವುದೋ ಒಂದು ದೂರದೃಷ್ಟಿ ದೂರದೃಷ್ಟಿ ಒಂದು ದೂರಾಲೋಚನೆ ಇಟ್ಕೊಂಡು ಕಾಂಗ್ರೆಸ್ ಬಂತಂದ್ರೆ ಒಣ ಹೋತು, ಕಾಂಗ್ರೆಸ್ ಬಂತಂದ್ರೆ ಬರಗಾಲ ಬಂತು, ಏನು ಸರ್ ಅರ್ಥವಿಲ್ಲದು? ಅವೈಜ್ಞಾನಿಕವಾದಂಥ ಮಾತುಗಳು ಇವು ಆಡ್ತಾರೆ ಇವು.
ನಿಮ್ಮ ಹೆಸರು?
ನಮ್ಮ ಅಭಿಪ್ರಾಯ ಬಂದ್ಬಿಟ್ಟು ಗೋವಿಂದ ಕಾರಜೋಳ ಆದರೆ ಅನುಕೂಲ ಅಂತ ಅನಿಸ್ತಾ ಇದೆ ಸರ್.
ಯಾಕೆ?
ಯಾಕೆ ಅಂದರೆ ಅವರು ಉಪಮುಖ್ಯಮಂತ್ರಿ ಆಗಿದ್ದಂಥವ್ರು, ಗೋವಿಂದ ಕಾರಜೋಳ ಉಪಮುಖ್ಯಮಂತ್ರಿ ಆದಂಥವ್ರು ಬಂದರೆ ಅವರ ಒಂದು ಥಿಂಕಿಂಗ್ ಬೇರೆ ಇರುತ್ತೆ. ಒಂದು ಜಿಲ್ಲೆನ ಯಾವ ಥರ ಡೆವಲಪ್ ಮಾಡಬೇಕು ಅಂತಕ್ಕಂಥದ್ದು ಅವ್ರ ಮೈಂಡ್ ಸೆಟ್ಟಲ್ಲಿ ಬೇರೆ ಇರುತ್ತೆ. ಒಬ್ಬ ಎಮ್ ಎಲ್ ಎಗೂ ಒಬ್ಬ ಉಪಮುಖ್ಯಮಂತ್ರಿಗೂ ಭಾಳ ಡಿಫ್ರೆನ್ಸ್ ಇರುತ್ತೆ. ಹಾಗಾಗಿ ಗೋವಿಂದ ಕಾರಜೋಳ ಅವರೇ ಇಲ್ಲಿ ಎಂ ಪಿ ಆಗಿ ಗೆಲ್ಲಬೇಕು ಅನ್ನೋದು ನಮ್ಮ ಆಸೆ. ಏನು ಮಾಡಿದಾರೆ ಅಂತ ಬಿಟ್ಟು ಇಲ್ಲಿ ಏನು ತೋರ್ಸಕ್ಕೆ ತೋರ್ಸಕ್ಕೆ ಏನಿದೆ ಹೇಳಿ? ಯಾರು ಏನು ಮಾಡಲ್ರಿ, ಗೆಲ್ತಾರೆ ಹೋಗ್ತಾರೆ, ಗೆಲ್ತಾರೆ ಹೋಗ್ತಾರೆ. ಹಾಗಾಗಿ ಈಗ ಒಬ್ಬ ಉಪಮುಖ್ಯಮಂತ್ರಿ, ಒಬ್ಬ ಆಡಳಿತ ದಕ್ಷಾತ್ಮಕ ಬಿ ಜೆ ಪಿಯವರು ಇದ್ದಿದ್ದು ಮಾಡಿಲ್ಲ ಅವರು.
ಅಲ್ಲ, ಹಿಂದೆ ಇದ್ದವರು ಬಿಜೆಪಿ ಅವರಲ್ವಾ?
ಅದಕ್ಕೆ ಈಗ ಬಿ ಜೆ ಪಿ ಸೀಟಲ್ಲೇ ನಿಲ್ತಕ್ಕಂಥ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಗೋವಿಂದ ಕಾರಜೋಳ ಅವರು ಅವರ ಥಿಂಕಿಂಗ್ ಬೇರೆ ಇರುತ್ತೆ ಅನ್ನೋ ಕಾರಣದಾಗಿ ಅವ್ರನ್ನ ಗೆಲ್ಲಿಸ್ಬೇಕು ಅನ್ನೋದು ಒಂದು ಮೂಲ ಉದ್ದೇಶ ಆಗಿರುತ್ತೆ. ಸರ್, ಐದು ಗ್ಯಾರಂಟಿ ಯಾರಿಗೆ ಯೂಸ್ ಆಗಿದೆ ಹೇಳಿ? ಹೆಣ್ಮಕ್ಳಿಗೆ ಕೊಟ್ಟಿದ್ದಾರೆ, ಓಕೆ. ಹೆಣ್ಮಕ್ಳಿಗೆ ಕೊಡೋದು ಒಂದು ಸ್ಟೂಡೆಂಟ್ಸಿಗೆ ಕೊಟ್ಟಿದ್ರೆ ಹೆಲ್ಪ್ ಆಗ್ತಿತ್ತು. ಸ್ಟೂಡೆಂಟ್ಸ್ಗೆ ಸಾವಿರದ ಆರುನೂರು ರೂಪಾಯಿ ಬಿಲ್ ಮಾಡಿಬಿಟ್ಟು ಪಾಸ್ ಮಾಡಿಸ್ತಾರೆ. ಪುಕ್ಸಟ್ಟೆ ಮನೆ ಕೂರೋ ಹೆಣ್ಮಕ್ಳಿಗೆ ಫ್ರೀ ಬಸ್ ಬಿಟ್ಟಿದ್ದಾರೆ. ಏನು ಅನುಕೂಲ ಆಗುತ್ತೆ ಹೇಳ್ರಿ? ನಮ್ಮ ಅಜ್ಜಿ ಮನೆಗೆ ಇರೋದು ಬಿಟ್ಬಿಟ್ಟು ದೂರಕ್ಕೆ ನೂರ ನೂರಾರು ಪಟ್ಟು ಅಡ್ಡಾಡ್ತಾಳೆ ಊರಿದ್ದ ದೂರಕ್ಕೆ, ಏನು ಹೆಲ್ಪ್ ಇಲ್ಲ. ಅದೇ ಹೆಣ್ಮಕ್ಳಿಗೆ ಕೊಡ್ತಕ್ಕಂಥ ಫ್ರೀ ಉಚಿತ ದುಡ್ಡು ಮತ್ತು ಬಸ್ ಇದನ್ನು ಒಂದು ಸ್ಟೂಡೆಂಟ್ಸಿಗೆ ಕೊಟ್ಟಿದ್ರೆ ಹೆಲ್ಪ್ ಆಗ್ತಿತ್ತು. ಮೋದಿ ಗೌರ್ಮೆಂಟ್ ಚೆನ್ನಾಗಿದೆ, ಕೇಂದ್ರದಲ್ಲಿ ಮೋದಿ ಗೌರ್ಮೆಂಟೇ ಇರಬೇಕು.
ಹೇಳಿ ಒಂದು ಏನಂತ.
ಯಾಕಂದರೆ ಮೋದಿ ಗೌರ್ಮೆಂಟು ಮುಂದೆ ಕಾಂಗ್ರೆಸ್ ಮನಮೋಹನ್ ಮನಮೋಹನ್ ಸಿಂಗ್ ಅವರು ಅವ್ರು ಏನಿದ್ರಲ್ಲ, ಅವರಿದ್ದಂಥ ಒಂದು ಏನು ಸಾಲ ಇತ್ತು, ನಮ್ಮ ದೇಶದ ಸಾಲನ ಕಮ್ಮಿ ಮಾಡ್ತಕ್ಕಂಥವರೇ ಮೋದಿಜಿಯವರು ಉತ್ಕೊಂಡಿದ್ದಾರೆ. ಇವತ್ತು ಅವರಿರೋದ್ರ ಸಲುವಾಗಿ ನಮ್ಮ ದೇಶ ಆಟ ಆರಾಮಾಗಿದೆ. ಹಂಗಾಗಿ ನಮಗೆ ಮೋದಿ ಗೌರ್ಮೆಂಟೇ ಇರಬೇಕಂತ ಹೇಳ್ತೀನಿ.
ಚಂದ್ರಪ್ಪನವರು ಈ ನಮ್ಮ ಜಿಲ್ಲೆಗೆ ಹೇಳಿ ಕೇಳಿದಂಥ ವ್ಯಕ್ತಿ. ಹಿಂದಿನ ಸಂಸದರು ಸಹ, ಕೇಂದ್ರ ಸಚಿವರಾಗಿದ್ದರೂ ಸಹ ಈ ಜ ಜಿಲ್ಲೆಯನ್ನು ನಿರ್ಲಕ್ಷ್ಯ ಮಾಡಿ ಯಾವುದೇ ಅಭಿವೃದ್ಧಿ ಆಗಿಲ್ಲ. ಮತ್ತು ಇಲ್ಲಿ ರಾಜ್ಯ ಸರ್ಕಾರ ಏನು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇವರು ತಂದಿರತಕ್ಕಂಥ ಯೋಜನೆಗಳು ಬಹಳ ಅವಶ್ಯಕವಾಗಿ ಜನಗಳಿಗೆ ಬೇಕಾಗಿತ್ತು, ಅವು ತಲುಪಿದಿವೆ. ಅದರಿಂದ ಮಕ್ಕಳಿಗೂ ಮತ್ತು ಮನೆಯಲ್ಲಿ ಸಂಸಾರ ನಡೆಸಲಿಕ್ಕೆ ತುಂಬ ಅನುಕೂಲ ಆಗಿದೆ. ಏನು ಬಿ ಜೆ ಪಿ ಸರ್ಕಾರ ಬಂಡವಾಳಶಾಹಿ ಮತ್ತು ಭೂಮಾಲೀಕರ ಪರವಾಗಿ ಇದೆಯೇ ವಿನಃ ಕಡು ಬಡತನದಲ್ಲಿರ್ತಕ್ಕಂಥ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿಕ್ಕಾಗಿಲ್ಲ. ನೀರಾವರಿ ಸೌಲಭ್ಯ ಈ ಜಿಲ್ಲೆಗೆ ಯಾವತ್ತೂ ತಂದುಕೊಡ್ಬೇಕಾಯಿತು. ಕೇರಳದಲ್ಲಿರ್ತಕ್ಕಂಥ ಸರ್ಕಾರ ಇವತ್ತು ಹೇಳಿದ್ರೆ ಯಾರು ನಮ್ಮ ಫ್ರೆಂಡು ಸಾಲ ಇಲ್ಲ ಅಂತೇಳಿ, ಏನು ಎಪ್ಪತ್ತು ವರ್ಷ ಕಾಂಗ್ರೆಸ್ ಆಳ್ವಿಕೆ ಮಾಡಿದರೂ ಸಹ ಇಷ್ಟು ಸಾಲ ಮಾಡಿದ್ದ ಮಾಡಿಲ್ಲ. ಕೇವಲ ಹತ್ತು ವರ್ಷದಲ್ಲಿ ಮೂರು ಪಟ್ಟು, ಎಪ್ಪತ್ತು ವರ್ಷದಲ್ಲಿ ಆಗಿರ್ತಕ್ಕಂಥ ಸಾಲಕ್ಕಿಂತ ಮೂರು ಪಟ್ಟು ಹೆಚ್ಚಾಗಿ ಕೇಂದ್ರ ಸರ್ಕಾರ ಮಾಡಿದೆ. ಮೋದಿಯಿಂದ ಯಾವುದೇ ಅಭಿವೃದ್ಧಿ ಆಗಿಲ್ಲ. ಮೋದಿ ಮುಖ ನೋಡಿ ಯಾರು ಓಟ್ ಹಾಕಲ್ಲ. ಮೋದಿಯಿಂದ ಈ ದೇಶ ಅಭಿವೃದ್ಧಿ ಆಗಲ್ಲ. ಜಾತಿ ಜಾತಿಗೆ ವೈಷಮ್ಯ, ಕೋಮುಗಲಭೆ ಸೃಷ್ಟಿ ಮಾಡ್ತಕ್ಕಂಥ ಈ ಬಿ ಜೆ ಪಿ ಸರ್ಕಾರವನ್ನು ತೊಲಗಿಸ್ಬೇಕು. ಬಡವರ ಮೇಲೆ ಕಾಳಜಿ ಇರ್ತಕ್ಕಂಥ, ಹಿಂದೆ ನಮಗೆ ಸ್ವತಂತ್ರ ತಂದುಕೊಟ್ಟಂಥ ಕಾಂಗ್ರೆಸ್ ಕಾರಣ ನಮಗೆ ಇವತ್ತು ಬೇಕಾಗಿದೆ.
ರೈತರಿಗೆ ಆದಾಯ ದ್ವಿಗುಣ ಮಾಡ್ತಾನೆ ಒಂದು ತಾ ಆದೇಶ ತಗೊಂಬಂದರು. ರೈತರ ಆದಾಯ ದ್ವಿಗುಣ ಮಾಡ್ತಾನೆ, ರೈತರು ಚೆನ್ನಾಗಿ ಚೆನ್ನಾಗಿರ್ಬೇಕು, ರೈತರಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಆಸೆ ಒಂದು ಆಶಾಭಾವನೆ ಕೊಡಿಸಿರು. ರೈತರ ಆದಾಯ ದ್ವಿಗುಣ ಆಗಲಿಲ್ಲ. ರೈತರು ತಾಂದ ಕೊಡ ಮಾರಿಸ್ತಾರೆ, ನಾವು ತರೋ ವಸ್ತು ದುಬಾರಿ ಆಯಿತು, ನಾವು ಮಾರೋದು ಕಡಿಮೆ ಆಯಿತು, ನಾವೇನೇ ಥರ ದುಬಾರಿ ಆಯಿತು ಅಂತ ಒಂದು ನಿರ್ಮಾಣ ಮಾಡಿರೋ ರಾಜ್ಯದ ದೇಶದಲ್ಲಿ ಇಂಥ ರಾಜ್ಯ ನರೇಂದ್ರ ಮೋದಿ ಅವರು ರೈತರಿಗೆ ವಿರೋಧ ಕಾರಣ ತಂದ್ರೆ ಹೊರತು ರೈತ ಪರ ಕಾರಣ ತಂಬತ್ತಿಲ್ಲ. ಈಗ ರೈತರಿಗೆ ಭಾಳ ಕಷ್ಟ ಅನುಭವಿಸ್ತಾರೆ. ಈಗ ಇಂಥ ಬರಗಾಲ ಬಂದ್ರೂ ರೈತರಿಗೆ ಒಂದು ಪರಿಹಾರ ಕೊಡೋಕೆ ಸರ್ಕಾರ ಇನ್ನೂ ಮುಂದೆ ನೋಡ್ತೈತೆ. ಎಲ್ಲ ಬಂದು ಕೇಂದ್ರ ಸರ್ಕಾರ ಬಂದು ಅವ್ರ ಟೀಮ್ ಬಂತು, ಆ ಟೀಮ್ ಬಂದು ಎಲ್ಲ ಸಮೀಕ್ಷೆ ಮಾಡೋರು, ಇದ್ರಿಗೆ ಹತ್ತು ರೂಪಾಯಿ ಹಾಕಿಲ್ಲ ಪರಿಹಾರ. ಇಂಥ ಒಂದು ನರೇಂದ್ರ ಮೋದಿ ಅವರು ರೈತರಿಗೆ ಒಂದು ದೊಡ್ಡ ಅನ್ಯಾಯ ಮಾಡ್ತಾರೆ. ಈ ಮುಂದೆ ರೈತ ಈಗ ಇದಕ್ಕೆ ವಿರುದ್ಧವಾಗಿ ದೊಡ್ಡ ಹೋರಾಟ ಮಾಡಿ ನಮ್ಮ ರೈತರಿಗೆ ಒಳ್ಳೆಯ ಯಾರು ಸಹಾಯ ಮಾಡ್ತಾರೆ, ರೈತ ಪರ ಯಾವ ಸರ್ಕಾರ ಅಂತ ಕಾಣ್ತಾ ಅಂತ ಸರ್ಕಾರ ಸರ್ಕಾರ ತರ್ಬೇಕಂತೇಳಿ ನಾವು ಹೋರಾಟ ಮಾಡ್ತೀವಿ.
ಎಲ್ಲೆಲ್ಲಿಂದನೂ ಹಿಡ್ಕೊಂಬರ್ತಾರೆ. ಇವ್ರು ಹೆಂಗೆ ತಿಳ್ಕೊಂಡಿದಾರ? ಅವ್ರು ಯಾರೋ ಹೇಳ್ತಿದ್ರು ಮೊನ್ನೆ ಬಿ ಜೆ ಪಿಯವ್ರು ಅಷ್ಟ ಹಣ ಅಂತಾರಂತೆ, ಕಾಂಗ್ರೆಸ್ನವ್ರಿಗೆ ಅಷ್ಟ. ನಮ್ಮ ಜಿಲ್ಲೆಯ ಜನನ ಹೆಂಗೆ ಮಾಡ್ಕೊಂಬಿಟ್ಟಿದ್ದಾರೆ ಇವರು ಅಂದರೆ, ದುಡ್ಡು ಕೊಟ್ಟರೆ ಈ ಮಂಗಗಳು ಯಾರಿಗೆ ಬೇಕಾದ್ರೂ ಓಟ್ ಹಾಕ್ತವೆ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಅವರೇ ಪಕ್ಷದವರೇ ಅಂತ ತಿಳ್ಕೊಂಡಿದ್ದಾರೆ ಅಂದರೆ, ದುಡ್ಡು ಇಟ್ಕೊಂಡು ಯಾವನ್ನ ಕಳಿಸ್ಬಿಟ್ರೆ ಹೆಚ್ಚು ಕಮ್ಮಿ ಆದರೆ ಪಾಕಿಸ್ತಾನದವ್ರನ್ನ ತಗೊಂಬಂದು ನಿಲ್ಲಿಸ್ಬಿಡ್ತಾರೆ. ಬರೀ ನಮ್ಮ ದೇಶದವ್ರು ನಿಲ್ಸಲ್ಲ, ಪಾಕಿಸ್ತಾನದವ್ರನ್ನ ತಗೊಂಬಂದು ನಿಲ್ಲಿಸ್ತಾರೆ ಇವರು. ಅಂತ ಮೂರ್ಖ ಸ್ಥಿತಿಗೆ ಇದ್ದಾರೆ. ಯಾಕೆ ನಮ್ಮ ಜಿಲ್ಲೆಯಲ್ಲಿ ಯಾರು ಅಂತ ಹೋರಾಟಗಾರರಿಲ್ಲ? ಹೋರಾಟಗಾರನ ಗುರುತಿಸಿ ಯಾವುದೇ ಪಕ್ಷ ಆಗಲಿ ಅವ್ರು ಯಾಕೆ ಇವರು ಟಿಕೆಟ್ ಕೊಡಬಾರ್ದು? ಕೊಟ್ಟವ್ರನ್ನ ಯಾಕೆ ಗೆಲುವಿನ ಮುಖ ಮಾಡಿ ಈ ಜಿಲ್ಲೆಯ ಅಭಿವೃದ್ಧಿಗೆ ಪ್ರಯತ್ನ ಪಡಬಾರ್ದು? ಎಲ್ಲೋ ಹುಟ್ಟಿದನ್ನ ಎಲ್ಲೋ ಬೆಳೆದನ್ನ ತಗೊಂಬಂದು ಇಲ್ಲಿ ಇಡ್ತಾ ಇದಾರಲ್ಲ, ಇವರಂತ ಮೂರ್ಖರು ಯಾರೂ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎರಡು ಪಕ್ಷದರಷ್ಟೇ, ಎರಡು ಪಕ್ಷದಲ್ಲಿ ಅಟ್ಲೀಸ್ಟ್ ನಮ್ಮ ಜಿಲ್ಲೆಯಲ್ಲಿ ಯಾರು ಒಬ್ಬ ಹೋರಾಟಗಾರರು ಸಿಗಲಿಲ್ಲ ಇವರಿಗೆ ಅಂದರೆ ಇವರಂತ ಮೂರ್ಖರು ಯಾರೂ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು.
ಯಾವ ಸಂದರ್ಭದಲ್ಲೂ ಕೂಡ ಅವರು ಇಂಥ ಕೆಟ್ಟ ಮಾತಾಡೋದಕ್ಕೆ ಬೇರೆ ಕಡೆಗಾಗಿದ್ದರೆ ಇಷ್ಟೊತ್ತಿಗೆ ಅವ್ರನ್ನ ಹೆಣ್ಣು ಲಿಂಗಕ್ಕೆ, ಹೆಣ್ಣು ಕುಲಕ್ಕೆ ಸಂಬಂಧಪಟ್ಟಂತೆ ಇಂಥ ಹೀನಾಯವಾಗಿರ್ತಕ್ಕಂಥ ಶಬ್ದವನ್ನು ಬಳಸಿದ್ದಕ್ಕೆ ಅವ್ರನ್ನ ಸುಮೋಟೋ ಕೇಸ್ ಹಾಕಿ ಅರೆಸ್ಟ್ ಮಾಡ್ತಿದ್ರು. ಆದರೆ ಮುಖ್ಯಮಂತ್ರಿ ಅನ್ನೋ ಕಾರಣಕ್ಕೆ ಅವ್ರನ್ನ ಬಿಟ್ಟಿರ್ಬೋದು. ಕುಮಾರಸ್ವಾಮಿ ಅವರು ಈ ಮಾತಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ, ಖಂಡನೀಯ. ಮತ್ತು ಮೋದಿಯವರು ಬಿಡಿ, ಮೋದಿಯವರು ಪಾಪ ಭಾವನಾತ್ಮಕವಾಗಿ ವಿಚಾರ ಇಟ್ಕೊಂಡು ಬೇರೆ ಏನೇನೂ ಅವ್ರಿಗೆ ಮತಯಾಚನೆ ಮಾಡೋದಕ್ಕೆ ಅವಕಾಶಗಳೇ ಇಲ್ಲ ಅನ್ನೋ ಕಾರಣಕ್ಕೆ ಹತಾಶೆಯಿಂದ ಈಗ ಎಲ್ಲ ಬಿಟ್ಟು ಮಾಂಸದ ವಿಚಾರಕ್ಕೆ ಬಂದಿದ್ದಾರೆ. ಇಂಡಿಯಾ ದೇಶ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ತೊಂಬತ್ತು ಪರ್ಸೆಂಟ್ ಮಾಂಸಾಹಾರಿಗಳಿದ್ದಾರೆ. ಅದೊಂದು ಆಹಾರದ ಕ್ರಮ. ಅದು ತಮ್ಮ ಎಲ್ಲ ಸಂವಿಧಾನದಲ್ಲೇ ನಮಗೆ ಆಹಾರದ ಹಕ್ಕು ಕೊಟ್ಟಿದ್ದಾರೆ, ನಮ್ಗೆ ಇಷ್ಟವಾಗಿರ್ತಕ್ಕಂಥ ಆಹಾರವನ್ನು ಸ್ವೀಕಾರ ಮಾಡೋದಕ್ಕೆ, ತಿನ್ನೋದಕ್ಕೆ, ಬಳಸೋದಕ್ಕೆ. ದುರಂತ ಅಂದರೆ ನಿನ್ನೆ ಯಾರೋ ಇಬ್ಬರು ಮನುಷ್ಯರುಗಳ ಶ್ರಾವಣದಲ್ಲೆಲ್ಲ ಮಾಂಸಾಹಾರ ಮಾಡ್ತಾರೆ, ಇದು ಹಿಂದುತ್ವ ಧಕ್ಕೆ ಬರುತ್ತೆ ಅಂತ. ಹಿಂದುತ್ವ ಅಂತಕ್ಕಂಥದ್ದೇ ಒಂದು ಪೊಳ್ಳು ಅಜೆಂಡಾ. ಅದು ಅದು ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂಥ ಅಜೆಂಡಾ, ಮತ್ತು ಮಾನವೀಯ ಹಕ್ಕುಗಳಿಗೆ ವಿರುದ್ಧವಾಗಿರ್ತಕ್ಕಂಥ ಒಂದು ದೊಡ್ಡ ಅಜೆಂಡಾ. ಅಂಥ ಸಂವಿಧಾನ ವಿರುದ್ಧವಾಗಿರ್ತಕ್ಕಂಥ ಅಜೆಂಡಾದಕ್ಕೆ ಸಂಬಂಧಪಟ್ಟಂತೆ ಹುಸಿ ಹಿಂದುತ್ವ ಅಂತ ಏನು ಕರಿತೀವಿ, ಅದಕ್ಕೆ ಪೂರಕವಾಗಿ ಮೋದಿಯವರು ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದು ಕೂಡ ಸಹಿಸೋಕ್ಕಾಗದೇ ಇರೋವಂಥ ಸ್ಟೇಟ್ಮೆಂಟು. ಒಟ್ಟಾಗಿ ಹೇಳಿದರೆ ಈ ಸರಿ ಲೋಕಸಭಾ ಚುನಾವಣೆಯಲ್ಲಿ ಯಾರ್ಯಾರು ಅಭಿವೃದ್ಧಿ ಮಾಡದೆ ಜನಗಳಿಗೆ ಮೋಸ ಮಾಡಿ, ಲೂಟಿ ಮಾಡಿ, ಮತ್ತು ಜನರ ಭಾವನೆ ಜೊತೆ ಚೆಲ್ಲಾಟ ಆಡಿ, ಇಷ್ಟು ದಿವಸ ಏನೂ ಮಾಡ್ದಂಗೆ ಕೈ ಕಟ್ಕೊಂಡು ಕುತ್ಕೊಂಡು ಬಡವ್ರ ಕಣ್ಣಲ್ಲಿ ಕಣ್ಣೀರು ತರಿಸಿ, ರೈತರ ಕಣ್ಣಲ್ಲಿ ಕಣ್ಣೀರು ತರಿಸಿ, ಕಾರ್ಮಿಕರ ಕಣ್ಣಲ್ಲಿ ಕಣ್ಣೀರು ತರಿಸಿ, ವಿದ್ಯಾರ್ಥಿಗಳ ಕಣ್ಣಲ್ಲಿ ಕಣ್ಣೀರು ತರಿಸಿ, ಬರಗಾಲಕ್ಕೆ ಒಂದು ನಯಾ ಪೈಸೆ ಕೊಡ್ದಂಗೆ, ನೀರಾವರಿ ಕಾರ್ಯಕ್ರಮಕ್ಕೆ ಒಂದು ಐದು ಪೈಸೆ ಕೊಡ್ದಂಗೆ, ಒಟ್ಟು ಓ ಟೋಟಲಿ ಅವರು ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ತಲೆನೇ ಕೆಡಿಸ್ಕೊಳ್ದಂಗೆ ಸುಮ್ಮನೆ ಇಲ್ಲದೇ ಇರ್ತಕ್ಕಂಥ ದೇವರು, ದಿಂಡ್ರು, ಮತ್ತು ಭಕ್ತಿ, ಈ ರೀತಿ ಏನೇನೋ ಜನಕ್ಕೆ ಅಪೇಕ್ಷಿತವಲ್ಲದ ಮತ್ತು ಅಗತ್ಯವಲ್ಲದ ವಿಷಯಗಳ ಬಗ್ಗೆ ಮಾತಾಡ್ತಾ ಕಾಲ ಕಳೀತಿದ್ದಾರೆ. ನಾನು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಪ್ರಜೆಗಳು ತುಂಬ ಪ್ರಜ್ಞಾವಂತರು. ಮತ ಚಲಾಯಿಸೋದು ಎಷ್ಟು ಮುಖ್ಯನೋ ಯಾರಿಗೆ ಮತ ಚಲಾಯಿಸ್ಬೇಕಂದ್ರೆ ಅಷ್ಟೇ ಮುಖ್ಯ. ಈಗ ಭಾಳ ನಾವು ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದೀವಿ. ಈ ಸರಿ ಏನಾದರೂ ಕೂಡ ನಾವು ಪ್ರಜ್ಞಾಪೂರ್ವಕವಾಗಿ ಮತೀಯವಾದಿಗಳನ್ನು ದೂರ ಹಿಡಿದು ಹೋದರೆ ಅಥವಾ ಗೂಂಡಾ ಪ್ರವೃತ್ತಿ ಇರ್ತಕ್ಕಂಥ ಕ್ರಿಮಿನಲ್ ಹಿನ್ನೆಲೆ ಇರ್ತಕ್ಕಂಥ ಜನಪ್ರತಿನಿಧಿಗಳನ್ನು ದೂರ ಹಿಡಿದು ಹೋದರೆ ಈ ದೇಶಕ್ಕೆ ಜನಸಾಮಾನ್ಯರಿಗೆ ಉಳಿಗಾಲ ಇಲ್ಲ, ಕಾರ್ಮಿಕರಿಗೆ ಉಳಿಗಾಲ ಇಲ್ಲ, ರೈತರಿಗೆ ಉಳಿಗಾಲ ಇಲ್ಲ, ಸಂವಿಧಾನಕ್ಕೆ ಉಳಿಗಾಲ ಇಲ್ಲ. ಮುಖ್ಯವಾಗಿ ಮನುಷ್ಯ ಕುಲಕ್ಕೆ ಆತಂಕ ತಂದು ಕೊಡುವಂಥ ಕೃತಕವಾದ ಯುದ್ಧಗಳನ್ನು ಮಾಡೋಕ್ಕೂ ಇವರು ಏಸಕ ಏಸಂಥ ಜನಗಳಲ್ಲ. ಆ ಕಾರಣಕ್ಕೋಸ್ಕರ ನಮ್ಮ ಮತದಾರರಲ್ಲಿ ನಾನು ಕೈ ಮುಗಿದು ಬೇಡ್ಕೊಳ್ಳೋದಿಷ್ಟೇ, ಯಾವ ಸಂದರ್ಭದಲ್ಲೂ ಕೂಡ ಬೇಕಾದ್ರೆ ಒಂದು ದಿವಸ ಉಪವಾಸ ಇರೋಣ, ಆದರೆ ಕೋಮು ಅಮಲನ್ನು ತುಂಬುವಂತಹ ಹೀನ ಪ್ರವೃತ್ತಿ ಇರ್ತಕ್ಕಂಥ ಯಾವುದೇ ಪಾರ್ಟಿಗಳನ್ನು ಪ್ರೋತ್ಸಾಹಿಸಬಾರ್ದು ಮತ್ತು ಗೆಲ್ಲಿಸಬಾರ್ದು. ಇದು ನನ್ನ ವಿನಮ್ರವಾದ ಮನವಿ. ಪ್ರತಿ ಚುನಾವಣೆಯಲ್ಲೂ ಕೂಡ ಎಲ್ಲ ಪಕ್ಷಗಳು ತಮ್ಮ ತಮ್ಮ ಸಾಮರ್ಥ್ಯ, ಅಭಿವೃದ್ಧಿ ಕಾರ್ಯಕ್ರಮ, ಸಾಮರ್ಥ್ಯ ಮತ್ತು ಅಭಿವೃದ್ಧಿ ಮತ್ತು ಬೇರೆ ಜನಪರ ಕಾರ್ಯಕ್ರಮ ಮೂಲಕ ಓಟನ್ನು, ಮತವನ್ನು ಹೆಚ್ಚಿಸುವಂಥದ್ದು ಸಹಜವಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ. ಆದರೆ ಈ ಸರಿ ಲೋಕಸಭಾ ಚುನಾವಣೆಯಲ್ಲಿ ಅಭಿವೃದ್ಧಿ ವಿಚಾರಗಳಿಗಿಂತ ಹೆಚ್ಚಾಗಿ ಮತ್ತು ಭಾಳ ಮುಖ್ಯವಾಗಿ ಒಂದು ಜನಪರ ಕಾರ್ಯಕ್ರಮಕ್ಕಿಂತ ಮುಖ್ಯವಾಗಿ ವೈಯಕ್ತಿಕವಾಗಿರ್ತಕ್ಕಂಥ ಟೀಕೆ ಮತ್ತು ವೈಯಕ್ತಿಕವಾಗಿರ್ತಕ್ಕಂಥ ದ್ವೇಷ ಅದು ತುಂಬಿಕೊಂಡು ಮಾತಾಡೋಂಥ ನಾಯಕರ ಸಂಖ್ಯೆ ಹೆಚ್ಚಾಗ್ತಾಯಿದೆ. ಇದು ಡೆಮೋಕ್ರಸಿಯಲ್ಲಿ ತುಂಬ ಅಪಾಯಕಾರಿ ಬೆಳವಣಿಗೆ. ಯಾಕೆಂದರೆ ಡೆಮೋಕ್ರಸಿಯಲ್ಲಿ ಚುನಾವಣೆ ನಡಿಬೇಕಾಗಿರ್ತಕ್ಕಂಥದ್ದು ಎರಡು ವಿಷಯಗಳ ಬಗ್ಗೆ, ಒಂದು ಅಭಿವೃದ್ಧಿ ಪರ ಮತ್ತೊಂದು ಅಭಿವೃದ್ಧಿ ವಿರೋಧಿ. ದುರಂತ ಅಂದರೆ ಇಲ್ಲಿ ವೈಯಕ್ತಿಕವಾಗಿ ಲಿಂಗ ತಾರತಮ್ಯದ ಬಗ್ಗೆ ಸಂಬಂಧಪಟ್ಟಂತೆ ನಿನ್ನೆ ಕುಮಾರಸ್ವಾಮಿ ಅವರು ಮಾತಾಡ್ತಕ್ಕಂಥ ಹೇಳಿಕೆ ನಿಜಕ್ಕೂ ಇಂಥವರೆಲ್ಲ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ರ ಅನ್ನೋದ್ರ ಬಗ್ಗೆನೇ ನಮಗೆ ಆಶ್ಚರ್ಯ ಆಗುತ್ತೆ. ಇಷ್ಟು ದಿವಸ ನಾವು ಕುಮಾರಸ್ವಾಮಿ ಅವ್ರ ಮುಖ ನೋಡಿದ್ದೇ ಬೇರೆ, ಈಗಿರ್ತಕ್ಕಂಥ ಮುಖನೇ ಬೇರೆ. ಖಂಡಿತ ಕುಮಾರಸ್ವಾಮಿ ಅವರು ಬಾಯಲ್ಲಿ ಇಂಥ ಮಾತು ಬರಲೇಬಾರ್ದಾಗಿತ್ತು. ಅವ್ರಿಗೆ ಬೇಷರತ್ ಕ್ಷಮೆ ಅಷ್ಟೇ ಅಲ್ಲ, ರಾಜಕಾರಣದಲ್ಲೇ ನಿವೃತ್ತಿ ಆಗಬೇಕು.